TV Vikrama ದ ಸಮಸ್ತ ವೀಕ್ಷಕರಿಗೆ autowala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ jayanthpandey. ಸ್ನೇಹಿತರೆ, autowala ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ಭಾರತೀಯ ಗೋವಂಶ. ಭಾರತೀಯ ಗೋವಂಶ ಅಂದರೆ ಏನು? ಯಾಕೆ ಇವತ್ತು ಭಾರತೀಯ ಗೋತಳಿಗಳನ್ನು ನಾವು ಸಂರಕ್ಷಣೆ ಮಾಡಬೇಕು? ಭಾರತೀಯ ಗೋತಳಿಗಳ ವಿಶೇಷತೆ ಏನು? ವಿದೇಶಿ ತಳಿಗಳಿಂದ ಯಾವ ರೀತಿ ನಮ್ಮ ಇವತ್ತು ಕೃಷಿ ವ್ಯವಸ್ಥೆಯಲ್ಲಿರ್ಬೋದು, ಮತ್ತು ಗೋ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಯಾವ ರೀತಿ ಅಡೆತಡೆಗಳು ಎದುರಾಗ್ತಾ ಇದೆ, ಇದರ ಗೋಹತ್ಯೆಯ ಕುರಿತಾಗಿ, ಮತ್ತು ಗೋವನ್ನು ಸಂರಕ್ಷಣೆ ಮಾಡೋದ್ರಿಂದ ನಮಗೆ ಯಾವ ರೀತಿ ಪ್ರಯೋಜನಗಳಿದೆ, ಮತ್ತು ಧಾರ್ಮಿಕವಾಗಿ ಗೋವನ್ನು ನಾವು ಯಾವ ರೀತಿಯಾಗಿ ಇದು ಮಾಡ್ತೇವೆ, ಪೂಜಿಸ್ತೇವೆ ಅನ್ನೋ ಎಲ್ಲ ವಿಷಯಗಳನ್ನು ನಾವು ಇವತ್ತು ತಿಳ್ಕೊಳ್ತಾ ಮುಂದೆ ಸಾಗೋಣ. autowala ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಯಾವ ಪರಮಾತ್ಮನನ್ನು ನಾವು ಸ್ತುತಿ ಮಾಡ್ತೇವೋ, ಯಾವ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡ್ತೇವೋ ಅಂಥ ಪರಮಾತ್ಮ ನಾವು ಎಲ್ಲರೂ ಸಮೃದ್ಧಿಯಾಗಿರಬೇಕು, ಸಂತುಷ್ಟಿಯಿಂದ ಜೀವನ ಮಾಡಬೇಕು ಅನ್ನೋದಕ್ಕೋಸ್ಕರ ಗೋವುಗಳನ್ನು ನಮಗೆ ಒಂದು ವರದಾನವಾಗಿ ಕೊಟ್ಟಿದ್ದಾರೆ. ಅಂದರೆ ನಾವು ಹೀಗೂ ಕೂಡ ಹೇಳ್ಬೋದು, ಪ್ರಕೃತಿ ನಮಗೆ ಕೊಟ್ಟಂಥ ಅಭೂತಪೂರ್ವವಾದಂತಹ ಒಂದು ಕೊಡುಗೆನೇ ಗೋವಾಗಿದೆ. ಈ ಗೋವು ಪ್ರಾಕೃತಿಕವಾಗಿ ಬಂದಿರತಕ್ಕಂಥದ್ದು. ಭಾರತೀಯ ಗೋತಳಿ ಏನಿದೆ, ಉದಾಹರಣೆಗೆ ಇವಾಗ ನಮ್ಮ ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಾಟಿ ಹಸು ಅಂತ ಹೇಳ್ತಾರೆ. ಅದನ್ನು ವೈಜ್ಞಾನಿಕ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಭಾರತೀಯ ಗೋತಳಿಗಳು ಅಂತ ನಾವು ಹೇಳ್ತೀವಿ. ಇಂಥ ಗೋತಳಿಗಳು, ವಿದೇಶಿ ಗೋತಳಿಗಳು ಅಂದರೆ ಯಾವುದು, ಇದೆಲ್ಲನೂ ನಾವು ಇವಾಗ ತಿಳ್ಕೊಳ್ಳೋಣ. ಭಾರತೀಯ ಗೋತಳಿಗಳು ಅಂದರೆ ಪ್ರಾಕೃತಿಕವಾಗಿ ಭಾರತದ ಹವಾಮಾನಕ್ಕೆ ಹೊಂದಿಕೊಂಡು veda ಕಾಲಗಳಿಂದ ಯಾವ ರೀತಿ ಸಂರಕ್ಷಣೆ ಮಾಡಿಕೊಂಡು ಬಂದರೋ, ಸ್ವತಂತ್ರ ಪೂರ್ವದವರೆಗೂ ನಮ್ಮ ಹಿಂದೂ ಸಮಾಜ ಗೋವಿಗೆ ಅತ್ಯಂತ ಪ್ರಾಧಾನ್ಯತೆಯನ್ನು ಕೊಟ್ಟು ಎಂಥ ಸಂಕಷ್ಟ ಕಾಲದಲ್ಲೂ ಕೂಡ ಗೋತಳಿಗಳನ್ನು ಹಾಳು ಮಾಡದೆ ಅದನ್ನು ಸಂರಕ್ಷಣೆ ಮಾಡಿದಂಥ ಹಲವಾರು ಸರಿಸುಮಾರು 150ಕ್ಕೂ ಮೇಲ್ಪಟ್ಟಂತಹ ತಳಿಗಳು ಭಾರತದಾದ್ಯಂತ ಇತ್ತು. ಆದರೆ ಸ್ವಾತಂತ್ರ್ಯ ಬಂದ ನಂತರ ಏನಾಯಿತು ಅಂತ ಹೇಳಿದ್ರೆ, ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ ಇದೆಲ್ಲ ಬಂದಾಗ ವಿದೇಶಿ ತಳಿಗಳನ್ನು ಹಾಲೆಂಡಿಂದ ತರಿಸ್ಕೊಳ್ಳಲಾಯಿತು. ಅಂದರೆ ಜರ್ಸಿ, HF ಅಂತ ಹೇಳುವಂಥ ತಳಿಗಳನ್ನು ಇಲ್ಲಿಗೆ ತೊಗೊಂಬಂದಾಗ ಏನಾಯಿತು ಅಂತ ಹೇಳಿದ್ರೆ, ರೈತರಲ್ಲಿ ಈ ಪಶುಸಂಗೋಪನೆ ಮಾಡ್ತಕ್ಕಂಥವರಲ್ಲಿ ಹಾಲಿಗೋಸ್ಕರನೇ ನಾವು ಹಸುಗಳನ್ನು ಸಾಕಿದ್ದೀವಿ, ಗೋವನ್ನು ಸಾಕ್ತೀವಿ ಅನ್ನುವಂಥ ಒಂದು ಭಾವನೆ ಹೊರಬಂತು. ಅದಾದಮೇಲೆ ಯಾವಾಗ ಕೃಷಿಯಲ್ಲಿ ಯಾಂತ್ರೀಕೃತ ಕೃಷಿ ಬಂತೋ ಆವಾಗ ಏನಾಯಿತು ಅಂತ ಹೇಳಿದ್ರೆ, ಟ್ರ್ಯಾಕ್ಟರ್ಗಳಿರ್ಬೋದು, ಹಲವಾರು ಕೃಷಿ ಸಲಕರಣೆಗಳು ಬಂದಾಗ ಗೋವಿನ ಅವಲಂಬನೆಯನ್ನು ಇವತ್ತಿನ ಆಧುನಿಕ ಪದ್ಧತಿ ಮುಖಾಂತರ ಕೃಷಿ ಮಾಡುವಂಥ ರೈತರು ಗೋವಿನ ಒಂದು ಅವಲಂಬನೆಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಭೂಮಿಯನ್ನು ಉಳುಮೆ ಮಾಡೋದಿರ್ಬೋದು, ಸಾಲು ಹೊಡೆಯೋದಕ್ಕಿರ್ಬೋದು, ಎಲ್ಲದಕ್ಕೂ ಪರಿಕರಗಳು ಬಂದಿರೋದ್ರಿಂದ ಗೋವಿನ ಅವಲಂಬನೆಯನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ಗಾಢವಾಗಿ ಅಧ್ಯಯನ ಮಾಡಬೇಕಾಗಿರುವಂಥ ಒಂದು ಅಂಶ ಇದೆ. ಕೃಷಿಯಲ್ಲಿ ಗೋವಿನ ಅವಲಂಬನೆಯನ್ನು ಕಡಿಮೆ ಮಾಡ್ಕೊಂಡಿದ್ದ ಕ್ಷಣಕ್ಕೆ ಕೃಷಿ ಪರಿಪೂರ್ಣವಾಗಿ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ರಾಸಾಯನಿಕ ಗೊಬ್ಬರಗಳ ಮುಖಾಂತರ ಮಾಡುವಂಥ ಕೃಷಿಯ ಒಂದು ಕ್ವಾಲಿಟಿನೇ ಬೇರೆ ಇರುತ್ತೆ, ಅದರಲ್ಲಿ ಬರ್ತಕ್ಕಂಥ ಒಂದು ಇಳುವರಿಯ ಗುಣಮಟ್ಟನೇ ಬೇರೆ ಇರುತ್ತೆ. ಗೋವಿನ ಸಗಣಿ ಗೊಬ್ಬರವನ್ನು ಹಾಕಿ ಮಾಡೋದು ಅಂತ ಕೃಷಿನೇ, ಗೋ ಆಧಾರಿತ ಕೃಷಿ ಮಾಡುವಂತಹ ಒಂದು ನೈಜ ಕೃಷಿನೇ ಬೇರೆ ವಿಧವಾಗಿ ಇರುತ್ತೆ. ಅದರ ಒಂದು ಬೆಳೀತಕ್ಕಂಥ ಅಂದರೆ ಗೋವಿನ ಒಂದು ಸಗಣಿ ಗೊಬ್ಬರವನ್ನು ಹಾಕಿ ಬೆಳೀತಕ್ಕಂತಹ ಗೋ ಆಧಾರಿತ ಕೃಷಿಯಿಂದ ಬರತಕ್ಕಂತಹ ಉತ್ಪನ್ನದ ಗುಣಮಟ್ಟವೇ ಬೇರೆ ಇರುತ್ತೆ. ಇದನ್ನು ನಾವು ಮೊಟ್ಟ ಮೊದಲಿಗೆ ಅರ್ಥ ಮಾಡ್ಕೋಬೇಕು. ಹಿಂದೂ ಧರ್ಮಶಾಸ್ತ್ರದಲ್ಲಿ ನಾವು ಆಧ್ಯಾತ್ಮಿಕವಾಗಿ ನೋಡುವಾಗಾದರೂ, ಧಾರ್ಮಿಕವಾಗಿ ನೋಡುವಾಗಾದರೂ, ವೈಜ್ಞಾನಿಕವಾಗಿ ನೋಡೋದಕ್ಕೆ ಹೋದರೂ ಕೂಡ ಗೋವು ಎಲ್ಲ ರೀತಿಯಲ್ಲಿಯೂ ಒಂದು ನಿಸ್ವಾರ್ಥವಾದ ನಿಷ್ಕಾಮವಾದ ಜೀವನವನ್ನು ಮನುಷ್ಯನಿಗೋಸ್ಕರ ಮಾನವನಿಗೋಸ್ಕರ ಮುಡಿಪಾಗಿ ಇಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಾವಿವತ್ತು ತಾಯಿಯ ಎದೆ ಹಾಲನ್ನು ಕೂಸಿದ್ದಾಗ ಮಾತ್ರ ಕುಡಿತೀವಿ. ಆದರೆ ಗೋವಿನ ಹಾಲನ್ನು ನಾವು ಜೀವನಾದ್ಯಂತ ಕುಡಿಯೋದಲ್ಲದೆ ನಮ್ಮ ಸಾವಿನ ನಂತರವೂ ಕೂಡ ನಮ್ಮನ್ನು ಅಗ್ನಿಸ್ಪರ್ಶ ಮಾಡುವಂಥ ಸಂದರ್ಭದಲ್ಲಿ ಹಸುವಿನ ಬೆರಣಿಯನ್ನೇ ಇಟ್ಟು ಕೂಡ ನಮ್ಮನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅಂದರೆ ನಾವು ತಿಳ್ಕೊಳ್ಬೇಕಾಗಿರೋದು, ಯಾವಾಗ ತಾಯಿ ಹಾಲನ್ನು ಕುಡಿತಾಳೆ ಒಂದು ಗರ್ಭ ಧರಿಸಿರುವ ಸಂದರ್ಭದಲ್ಲಿ, ಆವಾಗೂ ಕೂಡ ಗೋವಿನ ಒಂದು ಶಕ್ತಿ ನಮಗೆ ಸಿಗುತ್ತಾ ಹೋಗುತ್ತೆ. ಅದಾದಮೇಲೆ ತಾಯಿ ಹಾಲನ್ನು ಕುಡಿತೀವಿ. ತಾಯಿಯ ಹಾಲನ್ನು ಬಿಟ್ಟ ಮೇಲೆ ನಾವು ಜೀವನಾದ್ಯಂತ ಹಾಲು, ಮೊಸರು, ಬೆಣ್ಣೆ, ತುಪ್ಪವನ್ನು ಸ್ವೀಕಾರ ಮಾಡಿಕೊಂಡು ಬೆಳಿತೀವಿ. ಗೋವಿನ ಜೊತೆಯಲ್ಲೇ ಬೆಳಿತೀವಿ. ಶಾಲೆಯಲ್ಲಿ ಕೂಡ ನಮಗೆ ಪುಣ್ಯಕೋಟಿ ಗೋವಿನ ಒಂದು ಕವಿತೆಯನ್ನು ಹೇಳ್ಕೊಟ್ಟಿದ್ದಾರೆ. ಗೋವು ಎಷ್ಟು ನಿಸ್ವಾರ್ಥವಾಗಿ ಎಷ್ಟು ಸತ್ಯಪರತೆಯನ್ನು ಮೆರಿತು ಅನ್ನೋದು ಪುಣ್ಯಕೋಟಿ ಗೋವಿನಿಂದ ನಾವು ಕಲಿಬೋದು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನುಸುಳಿಗೆ ವಿಭೂತಿಯಾದೆ, ತಟ್ಟದೆ ಬಿಟ್ಟರೆ ಮೇಲು ಗೊಬ್ಬರವಾದೆ, ನೀನು ಯಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು ಅಂತ ಒಂದು ನರಸಿಂಹಾಚಾರ್ಯರು ಬರೆದಿರ್ತಕ್ಕಂತಹ ಗೋವಿನ ಕವಿತೆಯನ್ನು ಕೇಳಿದಂಥ ಪ್ರತಿಯೊಬ್ಬ ಭಾರತೀಯನು ಇವತ್ತು ಜಾಗೃತಾವಸ್ಥೆಗೆ ಬಂದು ಭಾರತೀಯ ಗೋತಳಿಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಪಣವನ್ನು ತೊಡಬೇಕಾಗಿದೆ. ಸ್ನೇಹಿತರೆ, ನಮ್ಮ ಸಂವಿಧಾನದಲ್ಲಿ ಗೋ ರಕ್ಷಣೆಗೆ ಮಹತ್ವವನ್ನು ನೀಡಲಾಗಿಲ್ವಾ? ಯಾಕೆ ಇವತ್ತು ಗೋಹತ್ಯೆ ನಿಷೇಧ ಕಾನೂನು ಯಾಕೆ ಎಲ್ಲ ಕಡೆಗೂ ಜಾರಿ ಆಗ್ತಾ ಇಲ್ಲ, ಯಾಕೆ ಅದು ಕಠಿಣವಾದ ಕಾನೂನುಗಳನ್ನು ತಗೊಂಬಂದಿಲ್ಲ ಅನ್ನುವಂಥ ವಿಷಯಗಳನ್ನು ಸ್ವಲ್ಪ ಅದರಲ್ಲಿ ತಿಳಿಯೋಣ. ಸಂವಿಧಾನ ಶಿಲ್ಪಿಗಳಾಗಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಅವತ್ತೇ ಗೊತ್ತಿತ್ತು, ಭಾರತವು ಒಂದು ಕೃಷಿ ಪ್ರಧಾನವಾದಂಥ ದೇಶ, ಕೃಷಿಗೆ ಬೆನ್ನೆಲುಬಾಗಿರ್ತಕ್ಕಂಥದ್ದೇ ಭಾರತೀಯ ಗೋವಂಶ ಅಂತ ಹೇಳ್ತಕ್ಕಂಥದ್ದು ಅವರಿಗೆ ಗೊತ್ತಿತ್ತು. ಹಾಗಾಗಿ ಅವತ್ತಿನ ಕಾಲದಲ್ಲಿ ಭಾರತ ಸರ್ಕಾರದ ಸಂವಿಧಾನ ಜಾರಿಗೆ ಬರುವಾಗ ನಮ್ಮ ಸಂವಿಧಾನದ ಪರಿಚ್ಛೇದ 4ನೇ ಕಾಲಂ 48ರಲ್ಲಿ ಅವ್ರೇನು ಮಾಡ್ತಾರೆ, ಡೈರೆಕ್ಟಿವ್ ಆಫ್ ಪ್ರಿನ್ಸಿಪಲ್ಸನ್ನ ಅಡಿಯಲ್ಲಿ ಮುಂದೆ ರಾಜ್ಯ ಸರ್ಕಾರಗಳು ನಿರ್ಧಾರ ಮಾಡಿದ್ರೆ ಗೋಹತ್ಯೆಯನ್ನು ನಿಷೇಧ ಮಾಡ್ಬೋದು. ಅಂದರೆ ಆಯಾ ರಾಜ್ಯದ ಸ್ಥಿತಿಗತಿಗಳನ್ನು ಆಧರಿಸಿ ಯಾರಿಗೂ ತೊಂದರೆ ಆಗದಂಗೆ ಗೋಹತ್ಯೆ ನಿಷೇಧ ಕಾನೂನನ್ನು ಜಾರಿಗೆ ತೊಗೊಂಬರ್ಬೋದು ಅನ್ನುವಂಥ ಒಂದು ಡೈರೆಕ್ಟಿವ್ ಆಫ್ ಪ್ರಿನ್ಸಿಪಲ್ ಅಂದರೆ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಿದರು. ಅದರಂತೆ 1966ರ ದಶಕದಲ್ಲಿ ಭಾರತದಾದ್ಯಂತ ಒಂದು ಮಟ್ಟದ ಗೋಹತ್ಯಾ ನಿಷೇಧ ಕಾನೂನು ಜಾರಿಗೆ ಬರುತ್ತೆ. ಅದಾದಮೇಲೆ 48A ಅನ್ವಯ ವೈಲ್ಡ್ ಅನಿಮಲ್ ಆ್ಯಕ್ಟ್ ಅಡಿಯಲ್ಲಿ ಕೂಡ ಹಾಲು ಕೊಡ್ತಕ್ಕಂಥ ಹಸುಗಳನ್ನು ಮತ್ತು ಸದೃಢವಾಗಿರ್ತಕ್ಕಂಥ ಎಲ್ಲ ವಯೋಮಾನದ ಹಸುಗಳನ್ನು ಯಾರು ಹತ್ಯೆ ಮಾಡತಕ್ಕದ್ದಲ್ಲ ಅನ್ನೋದು 48ಇಂದ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈಗ ಕೆಲವು ಸರ್ಕಾರಗಳೇನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಗೋವನ್ನು ವಯಸ್ಸಾದ ಹಸುಗಳನ್ನು, ಹಾಲು ಕೊಡದ ಹಸುಗಳನ್ನು ನಾವು ವಧೆ ಮಾಡ್ಬೋದು ಅಂತ ಹೇಳೋ ಅಂಥ ಒಂದು ಪರಿಪಾಠ ಇವತ್ತೇನು ಬೆಳೀತಾ ಇದೆ, ಇದು ನಿಜಕ್ಕೂ ಸಮಂಜಸವಲ್ಲ. ಯಾಕೆ ಅಂದರೆ ಹಾಲಿಗೋಸ್ಕರನೇ ನಾವು ಹಸುವನ್ನು ಸಾಕ್ತೀವಿ ಅಂತ ಹೇಳ್ತಕ್ಕಂಥದ್ದು ಪಳ್ಳುವಾದ ಆಗುತ್ತೆ. ಯಾಕೆಂದರೆ ನಾನು ಕೂಡ ರೈತಾಪಿ ಕುಟುಂಬದಿಂದನೇ ಹಿನ್ನೆಲೆಯಿಂದ ಬಂದವನೇ. ನಾನು ಹಳ್ಳಿಯಲ್ಲಿ ಇರುವಾಗ ನಮ್ಮ ಗ್ರಾಮದಲ್ಲಿ ನಾವು ಬಾಲ್ಯದಲ್ಲಿ ನೋಡಿದಂತೆ ಹೇಳೋದಾದರೆ ನಮ್ಮ ಹೆಂಗೆ ಕುಟುಂಬ ಸದಸ್ಯರು ಇರ್ತಾಯಿದ್ರೋ ಹಾಗೇನೆ ಕೂಡ ಗೋವಿನದು ಕೂಡ ನಮ್ಮ ಮನೆಗಳಲ್ಲಿ ಒಂದು ಪರಿವಾರ ಇರ್ತಾಯಿತ್ತು. ಅಂದರೆ ಅದರ ಅಜ್ಜ, ಅದರ ಮಗಳು, ಗಂಗೆ, ಗೌರಿ, ಈ ರೀತಿಯಾಗಿ ಬುಳ್ಳಿ, ಈ ಥರ ಎಲ್ಲ ಹೆಸರುಗಳನ್ನು ನಾವಿಟ್ಟು ಕರೆದಿರೋದು ಉಂಟು. ಹಾಗಾಗಿ ಇವತ್ತು ಭಾರತದಲ್ಲಿ ಅನೇಕ ತಳಿಗಳು ಇವತ್ತು ಗೋಹತ್ಯೆಯಿಂದಾಗಿ ಅವಸಾನದ ಅಂಚಿಗೆ ಬಂದು ನಿಂತಿದ್ದಾವೆ. ಆದರೂ ಕೂಡ ಹರಿಯಾಣದ ಒಂದು ತಳಿಯನ್ನು ಸಂವರ್ಧನೆ ಮಾಡ್ತಕ್ಕಂಥ ಒಂದು ಕೇಂದ್ರ ಇದೆ. ಅವರು 39 ಪ್ರಭೇದದ ತಳಿಗಳನ್ನು ಗುರುತಿಸಿಟ್ಟಿದ್ದಾರೆ. ಅದರಲ್ಲಿ ಹೇಳೋದಾದರೆ ಭಾರತೀಯ ತಳಿಗಳು ಎಷ್ಟು ಶ್ರೇಷ್ಠ ಇದ್ದಾವೆ ಅಂತ ಹೇಳೋದಾದರೆ ಕೆಲವೊಂದು ನಾನು ಇವಾಗ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೀನಿ. ಅಮೃತ ಮಹಲ್ ಅಂತ ಇದೆ, ಹಳ್ಳಿಕಾರ್ ಇದೆ, ಆಮೇಲೆ ತಾರ್ಪಾಕರ್ ಅಂತಿದೆ, ಒಂಗೋಲ್ ಅಂತಿದೆ, ಮತ್ತು ಸಾಹಿವಾಲ್ ಅಂತಿದೆ, ದೇವಣಿ ಅಂತಿದೆ, ಇದು ಆಮೇಲೆ ಪುಂಗನೂರು ಅಂತಿದೆ, ಡಾಂಗಿ ಅಂತಿದೆ, ಕಾಂಗ್ರೇಜ್ ಅಂತಿದೆ. ಈ ಥರ 39 ಪ್ರಭೇದದ ತಳಿಗಳನ್ನು ಇವತ್ತು ಗುರುತಿಸಿಟ್ಟಿದ್ದಾರೆ. ಅದರಲ್ಲಿ ಕೊನೆಯ ತಳಿಯನ್ನಾಗಿ ಇವತ್ತು ತಗೊಂಡಿರ್ತಕ್ಕಂಥದ್ದು ಮಲೆನಾಡಿನ ಗಿಡ್ಡ. ಈ ಮಲೆನಾಡಿನ ಗಿಡ್ಡ ತುಂಬ ಚಿಕ್ಕದಾಗಿರುತ್ತೆ, ತುಂಬ ಪುಟ್ಟದಾಗಿರುತ್ತೆ. ನಮ್ಮ ಕರ್ನಾಟಕದ ಮಲೆನಾಡಿನ ಪ್ರದೇಶದಲ್ಲಿರ್ತಕ್ಕಂಥ ತಳಿ ಇದು. ಮನೆಯಲ್ಲಿರ್ತಕ್ಕಂಥ ಒಂದು ಕಲ್ಗಚ್ಚು ಅಂತ ಹೇಳ್ತೀವಿ ನಾವು. ಅಂದರೆ ಈಗ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಮಿಕ್ಕಿದಂಥ ಸಾಂಬಾರು ಇರ್ಬೋದು, ಅನ್ನ ಇರ್ಬೋದು, ಇದನ್ನೆಲ್ಲ ಒಂದು ಕಡೆ ಕಲೆಕ್ಟ್ ಮಾಡ್ತಾರೆ. ಅದನ್ನು ತಿಂದುಬಿಟ್ಟು ಅದು ಕಾಡಲ್ಲಿ ಹೋಗಿ ಮೇಯ್ಕೊಂಬಂದು ಉತ್ಕೃಷ್ಟವಾದಂಥ ಹಾಲು ಕೊಡುತ್ತೆ. ಈಗ ನಾವು ಅಂಥ ತಳಿಗಳು ಇವತ್ತು ಅವಸಾನದ ಅಂಚಿಗೆ ಬಂದು ನಿಂತಿದೆ. ಇದು ಬಿಟ್ಟು ಬ್ರಾಹ್ಮಣಿ ಅಂತ ಹೇಳುವಂಥ ಒಂದು ತಳಿ ಇತ್ತು. ಇದನ್ನು ಬ್ರಿಟಿಷರ ಕಾಲದಲ್ಲಿ 1890ರ ದಶಕದಲ್ಲಿ ಬ್ರಿಟಿಷರು ಏನು ಮಾಡಿದ್ರು, ಅದನ್ನು ತಗೊಂಡೋದ್ರು. ಬ್ರಿಟಿಷರು ತಗೊಂಡೋಗಿ ಅದನ್ನು ಮೆಕ್ಸಿಕೋದಲ್ಲಿ ಅಭಿವೃದ್ಧಿಪಡಿಸಿದ್ರು. ಅದಿವತ್ತು ಬ್ರಹ್ಮನ್ ಅಂತ ಹೇಳೋ ಹೆಸರಿನಲ್ಲಿ ಅದು ತುಂಬ ಯಥೇಚ್ಛವಾಗಿ ಆ ಗೋತಳಿ ಬೆಳೆದಿದೆ. ಹಾಗಾಗಿ ಇವತ್ತು ಭಾರತೀಯ ತಳಿಗಳನ್ನು ಸಂರಕ್ಷಣೆ ಮಾಡಬೇಕಾಗಿರುವಂಥ ಒಂದು ದಯನೀಯ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇವತ್ತು ನಾವು ಭಾರತೀಯ ಗೋತಳಿಗಳನ್ನು ಸಂರಕ್ಷಣೆ ಮಾಡದಿದ್ದ ಪಕ್ಷದಲ್ಲಿ ಏನಾಗುತ್ತೆ, ನಾವು ಯಾಂತ್ರೀಕೃತ ಕೃಷಿಯನ್ನೇ ಮಾಡಿಕೊಂಡು ಇದ್ದೋದರೆ ಮುಂದೆ ಒಂದಿನ ಗೋತಳಿಗಳು ನಾಶ ಆಗೋದಾಗ ಅದನ್ನು ನಾವು ಮರುಸೃಷ್ಟಿ ಮಾಡಿದರೂ ಕೂಡ ಪ್ರಕೃತಿ ನಮಗೆ ಕೊಟ್ಟಂತಹ, ಭಗವಂತನು ದಯಪಾಲಿಸಿದಂತಹ ಉತ್ಕೃಷ್ಟ ಗುಣಮಟ್ಟದ ತಳಿಯನ್ನು ನಾವು ಸಂವರ್ಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವತಂತ್ರ ಪೂರ್ವದಲ್ಲಿ ಎಷ್ಟೋ ರಾಜ ಮನೆತನಗಳು ಗೋವನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ಗೋಮಾಳಗಳನ್ನು ಬಿಟ್ಟಿದ್ರು. ಉದಾಹರಣೆಗೆ ನಮ್ಮ ಕರ್ನಾಟಕದಲ್ಲಿ ಹೇಳೋದಾದರೆ ಮೈಸೂರು ಸಂಸ್ಥಾನದ ಮಹಾರಾಜರಿರ್ಬೋದು, ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಅಮೃತ್ ಮಹಲ್ ಕಾವಲ್ ಅಂತ ಗೋಮಾಳಗಳನ್ನು ಬಿಟ್ಟಿದ್ರು. ಆದರೆ ಇವತ್ತಿನ ಪರಿಸ್ಥಿತಿ ನೋಡುವಾಗ ಅಮೃತ ಮಹಲ್ ತಳಿ ಅವಸಾನದ ಅಂಚಿಗೆ ಬಂದು ನಿಂತಿದೆ. ಗೋವುಗಳು ಗೋಭಕ್ಷಕರ ಪಾಲಾದರೆ ಗೋಮಾಳಗಳು ಭೂಗಳರ ಪಾಲಾಗಿ ಹೋಗ್ತಾ ಇದೆ. ಇದು ಎಂಥ ಕೆಟ್ಟ ಸನ್ನಿವೇಶ ಆಗಿದೆ ಸ್ನೇಹಿತರೆ. ಹಾಗಾಗಿ ಗೋವನ್ನು ಮೈ ದಡವಿದ್ರೆ, ಅಂದರೆ ದೇಶಿ ಗೋವಿನ ವಿಶೇಷತೆಯನ್ನು ಹೇಳ್ತಾ ಹೋದರೆ ದಿನಗಟ್ಟಲೆ ಮಾತಾಡ್ಬೋದು, ಅಷ್ಟು ಪ್ರಯೋಜನ ಇದೆ ಅದರಿಂದ. ಉದಾಹರಣೆಗೆ ಈಗ ದೇಸಿ ಗೋವಿನ ಒಂದು ಸಗಣಿ ಏನಿದೆ, ಆ ಸಗಣಿ ಜೀವಕೋಶಗಳನ್ನು ಅಂದರೆ ಈ ಮಣ್ಣಲ್ಲಿ ಬಿದ್ದಾಗ ಜೀವ ವೈವಿಧ್ಯತೆಯನ್ನು ಕಾಪಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅದಕ್ಕೋಸ್ಕರನೇ ದೇಶಿ ಗೋವಿನ ಸಗಣಿಯನ್ನು ಹಾಕಿದ ಗೊಬ್ಬರದಿಂದ ಬೆಳೆದಂತಹ ಆಹಾರ ಧಾನ್ಯಗಳೇನಿದೆ ಅವು ಉತ್ಕೃಷ್ಟ ಗುಣಮಟ್ಟದ್ದಾಗಿರುತ್ತೆ. ಅದೇ ರೀತಿಯಲ್ಲಿ ಗೋಮೂತ್ರವನ್ನು, ಅಂದರೆ ದೇಶಿ ಗೋವಿನ ಗೋಮೂತ್ರವನ್ನು ಅದು ಹಾಗೆ ಇಟ್ಟರೆ ಕೆಟ್ಟೋಗುತ್ತೆ. ಅದನ್ನು ಕುದಿಸ್ತಾರೆ ಅಥವಾ ಬಟ್ಟಿ ಇಳಿಸ್ತಾರೆ. ಬಟ್ಟಿ ಇಳಿಸಿದಾಗ ಅದು ಎಷ್ಟೇ ದಿನವಾದರೂ ಅದು ಕೆಡೋದಿಲ್ಲ. ಅದನ್ನು ಅರ್ಕ ಅಂತ ಕರೀತಾರೆ. ಈ ಅರ್ಕವನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮಗೇನಾಗುತ್ತೆ, ಸರಿಸುಮಾರು 140ಕ್ಕಿಂತ ಹೆಚ್ಚಿನ ಕಾಯಿಲೆಗಳನ್ನು ಮೇಲ್ಮಾಡುವಂಥ ಶಕ್ತಿ ಗೋಮೂತ್ರಕ್ಕಿದೆ ಅಂತ ಹೇಳುತ್ತೆ ಒಂದು ಅಧ್ಯಯನ ಆಯುರ್ವೇದದಲ್ಲಿ. ಅದನ್ನು ಬಿಟ್ಟು ಪಂಚಗವ್ಯ ಅಂತ ನಾವು ಉಪಯೋಗ ಮಾಡ್ತೀವಿ. ಉದಾಹರಣೆಗೆ ಹಾಲು, ಮೊಸರು, ಸಗಣಿ ಮತ್ತು ಗೋಮೂತ್ರ, ತುಪ್ಪ ಇದನ್ನು ಸೇರಿದಂಥ ಪಂಚಗವ್ಯದಿಂದ ಸಾಬೂನು ಮಾಡ್ತಾರೆ. ಈ ಸಾಬೂನನ್ನು ನಾವು ಸ್ನಾನ ಮಾಡಲಿಕ್ಕೆ ಬಳಸಿದರೆ ತುಂಬ ಚೆನ್ನಾಗಿರುತ್ತೆ ಅದು. ಈ ರೀತಿಯಾಗಿ ಗೋವಿನ ಇದಿದೆ. ಧಾರ್ಮಿಕವಾಗಿ ನಾವು ನೋಡುವಾಗ ಎಷ್ಟೋ ಒಂದು ಪುಣ್ಯ ಕಾರ್ಯಗಳನ್ನು ಮಾಡುವಾಗ ಮದುವೆಗಳಲ್ಲಿರ್ಬೋದು, ಗೃಹ ಪ್ರವೇಶದಲ್ಲಿರಬಹುದು, ಯಜ್ಞ ಯಾಗಾದಿಗಳನ್ನು ಮಾಡುವಾಗಿರೋ ಗೋಪೂಜೆ ಅಂತ ಹೇಳ್ತಕ್ಕಂಥದ್ದು ಹಿಂದೂ ಸಂಸ್ಕೃತಿಯಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಪ್ರಕ್ರಿಯೆ. ನಾವು ಗೋವನ್ನು ಕಾಮಧೇನು ಅಂತ ಕೂಡ ಕರಿತೀವಿ. ಅಂದರೆ ನಾವು ಏನು ಬೇಡ್ತೇವೋ ಅದನ್ನು ಕೊಡುತ್ತೆ ಗೋವು. ತನಗಾಗಿ ತಾನು ಏನು ಇಟ್ಕೊಳ್ಳೋದಿಲ್ಲ, ಎಲ್ಲವನ್ನೂ ಮನುಕುಲದ ಉದ್ಧಾರಕ್ಕಾಗಿಯೇ ಮಾಡಿಬಿಟ್ಟು ಕೊನೆಯಲ್ಲಿ ವಯಸ್ಸಾದಂಥ ಕಾಲದಲ್ಲಿ ಇವತ್ತು ಸರ್ಕಾರ 14 ವರ್ಷಕ್ಕೆ ಕಡಿಬೋದು ಅಂತ ಹೇಳಿದ್ರೆ ಇದು ವಿಪರ್ಯಾಸವಲ್ವಾ? ನಮ್ಮ ಮನಸ್ಸು ಇದರಿಂದ ಕಲ್ಕೋದಿಲ್ವಾ? ಇಂಥ ಪ್ರಶ್ನೆಯನ್ನು ನಾವು ನಮ್ಮ ಮುಂದೆ ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಪೂರ್ವಜರು ಎಂತಹ ಸಂಕಷ್ಟ ಕಾಲದಲ್ಲಿ ಕೂಡ ಗೋವುಗಳನ್ನು ಸಂರಕ್ಷಣೆ ಮಾಡಿ ಅವುಗಳನ್ನು ಪರಿಪಕ್ವವಾಗಿ ಸಂವರ್ಧನೆ ಮಾಡಿ ನಮಗೆ ಉಳಿಸಿಕೊಟ್ಟೋಗಿರುವಂಥ ತಳಿಗಳನ್ನಾದರೂ ಈಗಲಾದರೂ ಎಚ್ಚೆತ್ತುಕೊಂಡು ನಾವು ಸಂರಕ್ಷಣೆ ಮಾಡಬೇಕಾದಂತಹ ಮಹತ್ತರವಾದ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯನ ಹೆಗಲ ಮೇಲಿದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಉದ್ದೇಶ. ಗಾಂಧೀಜಿಯವ್ರ ಮುಂದೆ ಯಾರಾದರೂ ಪ್ರಶ್ನೆಯನ್ನು ಕೇಳಿದರೆ ನಿಮಗೆ ಗ್ರಾಮ ಸ್ವರಾಜ್ಯ ಇಂಪಾರ್ಟೆಂಟಾ, ಗೋರಕ್ಷಣೆ ಇಂಪಾರ್ಟೆಂಟಾ, ಸ್ವಾತಂತ್ರ್ಯ ಇಂಪಾರ್ಟೆಂಟಾ ಮುಖ್ಯ ಆಗುತ್ತಾ ಅಂತ ಕೇಳಿದರೆ ಗಾಂಧೀಜಿಯವರು ಮೊದಲು ಆಯ್ಕೆ ಮಾಡ್ಕೊಳ್ತಾ ಇದ್ದಿದ್ದು ಗೋರಕ್ಷಣೆಯೇ ನನ್ನ ಮೊದಲ ಆದ್ಯತೆ ಅಂತ ಹೇಳ್ತಾ ಇದ್ರು. ಅಂತ ಗಾಂಧೀಜಿಯವರ ಕನಸನ್ನು ಸಾಕಾರಗೊಳಿಸೋದಕ್ಕೋಸ್ಕರ ನಾವಿವತ್ತು ಭಾರತೀಯ ಗೋತಳಿಗಳನ್ನು ಸಂರಕ್ಷಣೆ ಮಾಡಬೇಕು. ಈಗ ಪರಿಸ್ಥಿತಿ ಹೇಗೆ ಬದಲಾಗಿದೆ ಅಂತ ಹೇಳಿದ್ರೆ, ಕ್ಷೀರ ಕ್ರಾಂತಿಯ ಮುಖಾಂತರ ಜರ್ಸಿ ಮತ್ತು HF ವಿದೇಶಿ ತಳಿಗಳನ್ನೇನು ತರಿಸ್ಕೊಳ್ತು ಸರ್ಕಾರ, ಇವು ಸ್ವಯಂ ಗರ್ಭಧಾರಣೆ ಮಾಡತಕ್ಕಂಥ ಕ್ಷಮತೆ ಇಲ್ಲ ಅಥವಾ ಆ ವ್ಯವಸ್ಥೆ ಇಲ್ಲ. ಹಾಗಾಗಿ ಏನು ಮಾಡ್ತಾರೆ, ಆ ಹಸುಗಳಿಗೆ ಕೃತಕ ಗರ್ಭಧಾರಣೆಯನ್ನು ಮಾಡ್ತಾರೆ. ಅಂದರೆ ವಿದೇಶದಿಂದ ಇಂಪೋರ್ಟ್ ಆಗಿರ್ತಕ್ಕಂಥ ವೀರ್ಯ, ಮತ್ತು ಈಗ ಕೂಡ ಆ ವೀರ್ಯವನ್ನು ಸಂವರ್ಧನಾ ಕೇಂದ್ರ ಮಾಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಹೆಸರುಘಟ್ಟದಲ್ಲಿದೆ. ಅಲ್ಲಿಂದ ತಂದಂತಹ ವೀರ್ಯವನ್ನು ಕೃತಕವಾಗಿ ಗರ್ಭಧಾರಣೆ ಮಾಡ್ತಾರೆ. ಅದೇ ಆ ಗರ್ಭಧಾರಣೆ ಏನಾಯ್ತು ಅಂತ ಹೇಳಿದ್ರೆ, ಈಗ ಅಲ್ಲಿ ಉಳಿದಿರೋಂಥ ದೇಶಿ ತಳಿಗಳಿಗೂ ಕೂಡ ಮಾಡ್ತಾಯಿದ್ರು. ಹಾಗಾಗಿ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲವೂ ಸಂಕರ ತಳಿಗಳಾಗೋಗಿದೆ. ಅದರಿಂದ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಈ ಗೋವಿನ ತಳಿಗಳನ್ನು ಸಂರಕ್ಷಣೆ ಮಾಡೋದ್ರ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟಿತ್ತು. ಅದರ ಅನ್ವಯ ಏನಾಗಿದೆ ಅಂತ ಹೇಳಿದ್ರೆ, ಕೇಂದ್ರ ಪಶುಸಂಗೋಪನಾ ಮತ್ತು ಮೀನುಗಾರಿಕೆ ಇಲಾಖೆ ಮಾಡಿದಂತಹ ಒಂದು ಅಧ್ಯಯನದ ಮುಖಾಂತರ 2015ನೇ ಇಸ್ವಿಯಲ್ಲಿ ಒಂದು ಚೌಕಟ್ಟನ್ನು ಹಾಕ್ಕೊಂಡಿದೆ ಕೇಂದ್ರ ಸರ್ಕಾರ. ಅಂದರೆ ಇವಾಗ ಉದಾಹರಣೆಗೆ ಅಮೃತ ಮಹಲ್ ತಳಿ ಇದ್ದರೆ ಆ ಒಂದು ತಳಿಗೆ ಅಮೃತ ಮಹಲ್ದೇ ವೀರ್ಯವನ್ನು ಕೃತಕ ಗರ್ಭಧಾರಣೆಯ ಮುಖಾಂತರ ಮಾಡಿ ಆ ತಳಿಗಳನ್ನು ಸಂರಕ್ಷಣೆ ಮಾಡೋದು, ಪರಿಶುದ್ಧ ಮಾಡುವಂಥ ಒಂದು ವಿಧಾನವನ್ನು ಈಗ ಹಾಕಿಕೊಂಡಿದ್ದಾರೆ. ಸ್ನೇಹಿತರೆ, ಇವಾಗ ಯಾಂತ್ರೀಕೃತ ಕೃಷಿಗೆ ಬಂದಾಗ ನಾವು ಟ್ರ್ಯಾಕ್ಟರ್ ಮೇಲೆ ಅವಲಂಬನೆ ಆಗ್ತೀವಿ. ಟ್ರ್ಯಾಕ್ಟರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎರೆಹುಳುಗಳು ಸತ್ತೋಗ್ತವೆ, ಭೂಮಿ ತುಂಬ ಒತ್ತಡಕ್ಕೆ ಒಳಪಡುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಕೃಷಿ ಭೂಮಿ ಮುಂದೆ ಇವತ್ತು ನೀವು ಡೀಸೆಲ್ ಇರ್ಬೋದು, ಟ್ರ್ಯಾಕ್ಟರ್, ನಾವು ನಾನಾ ರೀತಿ ಟ್ರ್ಯಾಕ್ಟರ್ಗಳನ್ನು ಡಿಸೈನ್ ಮಾಡ್ಬೋದು. ಆದರೆ ಒಬ್ಬ ಕೃಷಿಕ ಎತ್ತಿನ ಮೇಲೆ ಡಿಪೆಂಡ್ ಆಗಿದ್ದ. ಎತ್ತಿನಿಂದ ಉಳುತ್ತಾ ಹೋಗುವಾಗ ಆ ಎತ್ತಿನ ಮೂತ್ರ ಏನಿದೆಯಲ್ಲ, ಅಂದರೆ ಇದೊಂದು ವಿಶೇಷತೆ ನಮ್ಮ ದೇಶೀಯ ಗೋತಳಿಗಳಲ್ಲಿ ಇದೊಂದು ವಿಶೇಷತೆ ಇದೆ. ಅವು ಗೋಮೂತ್ರವನ್ನು ಒಮ್ಮೆಲೆಗೆ ವಿದೇಶಿ ತಳಿಗಳ ಥರ ವಿಸರ್ಜನೆ ಮಾಡೋದಿಲ್ಲ. ಇವಾಗ ಉದಾಹರಣೆಗೆ ರೈತ ನೇಗಿಲನ್ನು ಕಟ್ಟಿ ನಗವನ್ನು ಎತ್ತಿಗೆ ಒರೆಸಿ ಆತ ಉಳ್ತಾ ಹೋಗುವಂಥ ವಿಧಾನದಲ್ಲಿ ಏನಿದೆ ಅದು ಅಲ್ಲಿ ಇಲ್ಲಿ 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 ಚೂರು ಚೂರು ಮೂತ್ರವನ್ನು ಮಾಡೋದು. ಆ ಮೂತ್ರದಿಂದ ಏನಾಗ್ತಾಯಿತ್ತು ಅಂದರೆ ಆ ಎಲ್ಲ ಭೂಮಿ ಒಂದು ಫಲವತ್ತತೆ ಆಗ್ತಾಯಿತ್ತು ಅನ್ನೋದು ಕೂಡ ಕೆಲವು ಅಧ್ಯಯನಗಳು ಹೇಳುತ್ತೆ. ಹಾಗಾಗಿ ನಾವು ಇವತ್ತು ಗೋತಳಿಗಳನ್ನು ಸಂರಕ್ಷಣೆ ಮಾಡಬೇಕು. ಇವತ್ತು ಎತ್ತುಗಳು ಭಾರತೀಯ ರೈಲ್ವೆ ಹೆಂಗೆ ಸೇವೆ ಮಾಡ್ತಾ ಇದೆಯೋ, ಲಾರಿಗಳು ಯಾವ ರೀತಿ ಒಂದು ಸರಕು ಸಾಗಾಣಿಕೆ ಮಾಡೋದ್ರಲ್ಲಿ ತಮ್ಮದೇ ಕೊಡುಗೆಯನ್ನು ಕೊಡ್ತಾ ಇದೆಯೋ, ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಎತ್ತುಗಳು ಸಹ ಬಂಡಿಯನ್ನು ಎಳೆಯೋದರ ಮುಖಾಂತರ ಕೃಷಿ ಪರಿಕರಗಳನ್ನು ತೋಟದ ಬಳಿಗೆ ತಗೊಂಡೋಗೋದು, ಅಲ್ಲಿ ಬೆಳೆದಂಥ ದವಸ ಧಾನ್ಯ ತರಕಾರಿಗಳನ್ನು ಮುಖ್ಯ ರಸ್ತೆಗೆ ತರತಕ್ಕಂಥದ್ದು, ಇಂತಹ ಸಾಕಷ್ಟು ಕೆಲಸಗಳನ್ನು ಮಾಡುತ್ತೆ. ಅಷ್ಟಲ್ಲದೆ ದೇಶೀಯ ಗೋವುಗಳು ತುಂಬ ಸಂವೇದನಾಶೀಲವಾಗಿ ಬದುಕ್ತವೆ, ತುಂಬ ಸಾಧು ಸ್ವಭಾವದವು. ಏನಂದರೆ ಪರಿಚಯಸ್ಥರಿಲ್ಲದೆ ಇದ್ದರೆ ಅವು ಹತ್ರ ಬಿಟ್ಕೊಳ್ಳೋದಿಲ್ಲ ಅನ್ನೋದು ಬಿಟ್ಟರೆ ತುಂಬ ಸಾಧು ಸ್ವಭಾವದವು. ಇವು ಹೆಸರಿಡಿದು ಕೂಗಿದರೆ ಸಾಕು ಅರ್ಥ ಮಾಡ್ಕೊಳ್ತವೆ, ಇವರು ನಮ್ಮ ನಮ್ಮನ್ನು ಸಾಕಿದ ಪಾಲಕರು ಅಂತೇಳಿ ಒಂದು ಅದ್ವಿತೀಯವಾದ ಪ್ರೀತಿಯನ್ನು ತೋರಿಸ್ತವೆ. ಸ್ವಲ್ಪ ಹಿಂದೆ ಕಾಲದಲ್ಲಿ ಹೋಗೋದಾದರೆ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಗೋವು ಮುಕ್ತವಾಗಿ ಬಿಡ್ತಾಯಿದ್ರು, ಮುಕ್ತವಾಗಿ ಹೋಗೋದು, ಮೇಯ್ಕೊಂಡು ಮನೆಗೆ ಬರ್ತಾಯಿತ್ತು. ನಮ್ಮ ಹಿರಿಕರು ಹೇಳಿರುವಂಥ ಪ್ರಕಾರ ಈ ಗೋವು ಮನೆಯ ಯಜಮಾನನಿಗೆ ಏನಾದರೂ ಕಾಯಿಲೆ ಬಂದಿದರೆ, ಯಾವುದಾದ್ರೂ ರೋಗ ಬಂದಿದರೆ ಅದಕ್ಕೆ ಸಂಬಂಧಪಟ್ಟಂತಹ ಗಿಡಮೂಲಿಕೆಗಳನ್ನು ತಿಂದುಬಿಟ್ಟು ಬಂದು ಆ ಒಂದು ಔಷಧಿಯ ತತ್ವವನ್ನು ಹಾಲಿನ ಮುಖಾಂತರ ಕೊಟ್ಟು ಆ ಯಜಮಾನನ ಆರೋಗ್ಯ ವೃದ್ಧಿ ಮಾಡಿದಂಥ ಉದಾಹರಣೆಗಳು ಕೂಡ ಸಾಕಷ್ಟು ಇದೆ ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ನಾವು ಗೋವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಪಣ ತೊಡಬೇಕು. ಇವತ್ತು ಗೋವನ್ನು ಮಾಂಸಕ್ಕಿಂತ ಹೆಚ್ಚಾಗಿ ಚರ್ಮ ಮತ್ತು ಅದರ ಉಪ ಉತ್ಪನ್ನಗಳಿಗೋಸ್ಕರ ವಧೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಅಮಾನವೀಯ ಕೃತ್ಯವಾಗಿದೆ. ಅದರ ಒಟ್ಟಿಗೆ ಈ ಕೃತಕ ಗರ್ಭಧಾರಣೆ ಏನಿದೆಯಲ್ಲ, ಇದು ಕೂಡ ಒಂದು ಅಮಾನವೀಯವಾದ ಕೃತ್ಯ. ನಾವಿವತ್ತು ಮಾನವ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ, ಪ್ರಾಣಿಯ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ. ಪ್ರಪಂಚದಲ್ಲಿ ಯಾವುದೇ ಒಂದು ಜೀವಿಗೆ ಇಲ್ಲದೆ ಇರತಕ್ಕಂತಹ ಕೃತಕ ಗರ್ಭಧಾರಣೆ ಕೇವಲ ಹಸುಗಳಿಗೆ ಮಾತ್ರ ಯಾಕೆ, ನಮ್ಮ ಗೋವುಗಳಿಗೆ ಮಾತ್ರ ಯಾಕೆ ಅನ್ನೋ ಪ್ರಶ್ನೆಯನ್ನು ನಾವೆಲ್ಲರೂ ನಮ್ಮ ಮುಂದೆ ಇಟ್ಟುಕೊಳ್ಳೋಣ.
ಪಾರಂಪರಾಗತವಾಗಿ ಏನಾಗ್ತಾಯಿತ್ತು ಅಂದರೆ ಗೂಳಿಗಳಿರ್ತಾಯಿತ್ತು. ಆ ಗೂಳಿಗಳನ್ನು ಕ್ರಾಸ್ ಮಾಡಿ ಆ ಇಂತಿಂಥದ್ದೇ ತಳಿಗೆ ಇಂತಿಂಥದ್ದೇ ತಳಿಯ ಗೋವಿಗೆ ಅದೇ ತಳಿಯ ಗೂಳಿಯಿಂದ ಕ್ರಾಸ್ ಮಾಡಿ ಒಂದು ಇದನ್ನು ತಳಿಯನ್ನು ಸಂವರ್ಧನೆ ಮಾಡ್ತಾಯಿದ್ರು. ಆ ಪದ್ಧತಿ ತುಂಬ ಅನುಕೂಲಕರವಾಗಿತ್ತು. ಅದೆಲ್ಲ ಆದಮೇಲೆ ಏನಾಯಿತು, ಈಗ ಯಾವಾಗ ನಾವು ವಿದೇಶಿ ತಳಿಗಳನ್ನು ತೊಗೊಂಬಂದ್ವಿ, ಇದ್ರ ಹಿಂದೆ ಡೈರಿ ಫಾರ್ಮ್ ಮಾಡೋ ಅಂಥ ಉದ್ಯಮಿಗಳ ಒಂದು ದೊಡ್ಡ ಷಡ್ಯಂತ್ರ ಇದೆ, ಭಾರತೀಯ ಗೋತಳಿಗಳನ್ನು ನಾಶ ಮಾಡಬೇಕು ಅಂತ. ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ, ನಮ್ಮಲ್ಲಿ ಇವಾಗ ಕಂಬಳ ಅಂತ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ, ಅದೇ ರೀತಿ ತಮಿಳ್ನಾಡಲ್ಲಿ jallikattu ಅಂತ ಮಾಡ್ತಾರೆ. ಇವೆಲ್ಲ ಒಂದು ವಿರೋಚಿತ ಕ್ರೀಡೆಗಳು. ನಮ್ಮ ಶ್ರೀರಂಗಪಟ್ಟಣದ ಕಡೆಗೆ ಹೋದರೆ ಬಂಡಿ ಹೊಡೆಯೋ ರೇಸ್ ಮಾಡ್ತಾರೆ. ಇದೆಲ್ಲ ಒಂಥರ ಕೃಷಿಕರಿಗೆ ಒಂದು ವರ್ಷ ಪೂರ್ತಿ ಅವರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿರ್ತಾರೆ. ಹಾಗಾಗಿ ಒಂದು ಎಂಟರ್ಟೈನ್ಮೆಂಟ್ ದೃಷ್ಟಿಯಿಂದ ಒಂದು ವಿರೋಚಿತ ಕ್ರೀಡೆಯಾಗಿ ಇವನ್ನ ಮಾಡ್ತಾಯಿದ್ರು. ಇದನ್ನು ಮನಗಂಡಂತಹ ಇದ್ರೆ ಈ ಎಲ್ಲದರ ಒಂದು ನಿರ್ಬಂಧದ ಹಿಂದೆ, ಈ ಕ್ರೀಡೆಗಳನ್ನು ನಿರ್ಬಂಧಿಸೋದರ ಹಿಂದೆ ಡೈರಿ ಫಾರ್ಮ್ಗಳು ಮಾಡ್ತಕ್ಕಂಥ ಒಂದು ಕಾರ್ಪೊರೇಟ್ ಕಂಪನಿಗಳ ಷಡ್ಯಂತ್ರ ಇತ್ತು. ಹಾಗಾಗಿ ಅದು ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಆಗಿ ಸುಪ್ರೀಂ ಕೋರ್ಟ್ ಇವಾಗ ಮುಕ್ತ ಅವಕಾಶವನ್ನು ಕೊಟ್ಟಿದೆ ಕೆಲವು ನಿಬಂಧನೆಗಳೊಂದಿಗೆ. ಹಾಗಾಗಿ ಇವತ್ತು jallikattu ಯಶಸ್ವಿಯಾಗಿ ನಡೀತಾ ಇದೆ, ಕಂಬಳ ಯಶಸ್ವಿಯಾಗಿ ನಡೀತಾ ಇದೆ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಅದನ್ನು ನಾವು ಅತ್ಯಂತ ಕಠಿಣವಾಗಿ ಮಾಡೋಕ್ಕೆ ಹೋಗಬಾರ್ದು, ಒಂದು ಸಾಂಕೇತಿಕವಾಗಿ ಮಾಡೋದು ಕೂಡ ಒಳ್ಳೆಯದಿದೆ ಅಂತ ನಾನು ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ. ಗೋವಿನ ಚರ್ಮವನ್ನು ಇವತ್ತು ನಾವು ಬೆಲ್ಟಾಗಿ, ಚಪ್ಪಲಿಯಾಗಿ, ಮತ್ತು ವ್ಯಾನಿಟಿ ಬ್ಯಾಗ್ಸ್ಗಳಾಗಿ, ಪರ್ಸ್ಗಳಾಗಿ ಹಲವಾರು ವಿಧಗಳಲ್ಲಿ ನಾವು ಉಪಯೋಗವನ್ನು ಮಾಡ್ತೀವಿ. ಅದು ಬಿಟ್ಬಿಟ್ಟು ಗೋವಿನ ಕೊಂಬಿನಿಂದ ಏನು ಮಾಡ್ತಾರೆ, ಬಟನ್ಸ್ ಮಾಡ್ತಾರೆ, ಮತ್ತು ಬಾಚಣಿಗೆಯನ್ನು ಮಾಡ್ತಾರೆ. ಗೋವಿನ ಫ್ಯಾಟ್ ಐಟಮ್ಸ್ಗಳು ಏನಿದೆ ಇದರಿಂದ ಹಲವಾರು ಕಾಸ್ಮೆಟಿಕ್ಸ್ಗಳು ಬರುತ್ತೆ. ಹೀಗಾಗಿ ಗೋವಿನ ಎಲ್ಲ ಉತ್ಪನ್ನಗಳನ್ನು ಒಂದು ಕೈಗಾರಿಕಾ ದೃಷ್ಟಿಯಿಂದ ಮಾಡ್ತಾ ಇರೋದ್ರಿಂದ ಗೋವಧೆ ಇವತ್ತು ಹೆಚ್ಚಾಗಿದೆ. ಅದು ಬಿಟ್ಟು ನಗರ ಪ್ರದೇಶಗಳಲ್ಲಿ ಇವತ್ತು ಯಾವುದೇ ದೇಶೀಯ ಗೋತಳಿಗಳು ಇವತ್ತು ಕಣ್ಮರೆಯಾಗಿದೆ. ಬೆಂಗಳೂರಲ್ಲಿ ನೀವು ಏನೇ ಮಾಡಬೇಕಂತ ಹೇಳಿದ್ರು ಬೆಂಗಳೂರಿನಂಥ ಮಹಾನಗರದಲ್ಲಿ ಇವತ್ತು ದೇಶೀಯ ಗೋತಳಿ ನಮ್ಮ ಕಣ್ಣಿಗೆ ಎಲ್ಲೂ ಕಂಡು ಬರೋದಿಲ್ಲ. ಜರ್ಸಿ ಅಥವಾ HF ತಳಿಗಳೇ ಇರುತ್ತೆ. ಇವು ಇವುಗಳನ್ನು ಏನು ವಿರೋಧ ಮಾಡ್ತಾ ಇಲ್ಲ ನಾವು, ಅವು ಕೂಡ ನಮಗೆ ಹಾಲನ್ನು ಕೊಡ್ತಾ ಇದ್ದಾವೆ. ಆದರೆ ಆ ದೇಶಿ ಗೋವಿನ ಹಾಲಿಗೂ ವಿದೇಶಿ ಗೋವಿನ ಹಾಲಿಗೂ ಅಜಗಜಾಂತರವಾದ ವ್ಯತ್ಯಾಸ ಇದೆ. ನಮ್ಮ ದೇಶಿ ಗೋವಿನ ಹಾಲಲ್ಲಿ A2 ಅಂತ ಹೇಳ್ತಕ್ಕಂಥ ಒಂದು ಅಂಶ ಇದ್ದು, ಇದು ತುಂಬ ಕರುಳಿಗೆ ಸಂಬಂಧಪಟ್ಟಂತಹ ಒಂದು ತುಂಬ ಪೌಷ್ಟಿಕಾಂಶವನ್ನು ಹೊಂದಿದೆ. ಈ A2 content ಏನಿದೆ ಈ ವಿದೇಶಿ ತಳಿಗಳಲ್ಲಿ ತುಂಬ ಕಡಿಮೆ ಇದೆ. ಹಾಗಾಗಿ ಇದು ಆರೋಗ್ಯಕ್ಕೆ ಅಂಥ ಏನು ಕೊಡುಗೆಯನ್ನು ಕೊಡುತ್ತೆ ಅಂತ ಹೇಳೋದು ಇಲ್ಲಿವರೆಗೂ ಎಲ್ಲಿ ರುಜುವಾತಾಗಿಲ್ಲ. ಹಾಗಾಗಿ ದೇಶಿ ಗೋವನ್ನು ಸಂರಕ್ಷಣೆ ಮಾಡಿದಾಗ, ಅದರ ಹಾಲನ್ನು ನಾವು ಸೇವಿಸಿದಾಗ ನಮಗೆ ಆರೋಗ್ಯದಲ್ಲಿ ವೃದ್ಧಿಯಾಗುತ್ತೆ. ಹಾಗೆ ಮಜ್ಜಿಗೆಯಲ್ಲಿ ಲ್ಯಾಕ್ಟಿಕ್ಸ್ ಅನ್ನೋ ಅಂತ ಹೇಳುವಂಥ ಒಂದು ಬ್ಯಾಕ್ಟೀರಿಯಾ ಇದೆ. ಈ ಬ್ಯಾಕ್ಟೀರಿಯಾದಿಂದ ಏನಾಗುತ್ತೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಅತ್ಯಂತ ಸುಲಲಿತವಾಗಿ ನಡ್ಕೊಂಡು ಹೋಗುತ್ತೆ, ಕರುಳು ಶುದ್ಧ ಆಗುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ, ದೇಹ ತಂಪಾಗುತ್ತೆ, ಮನುಷ್ಯ ದಷ್ಟಪುಷ್ಟನಾಗ್ತಾನೆ. ಈ ಎಲ್ಲ ಅಂಶಗಳು ಇದೆ. ಹಾಗಾಗಿ ಎಲ್ಲಿ ಗೋವು ಸಂತುಷ್ಟಿಯಿಂದ ತನ್ನಷ್ಟಕ್ಕೆ ತಾನೇ ಓಡಾಡಿ ಮೇಯ್ದು ಬಂದು ಅದು ಯಾವ ಜಾಗದಲ್ಲಿ ಮಲ್ಕೊಳ್ಳುತ್ತೋ, ವಿಶ್ರಾಂತಿಯನ್ನು ಪಡೆಯುತ್ತೋ ಆ ಜಾಗವನ್ನು ಸರ್ವಶ್ರೇಷ್ಠ ಅಂತ ನಮ್ಮ ವಾಸ್ತುಶಾಸ್ತ್ರ ಹೇಳುತ್ತೆ. ಹಾಗಾಗಿ ಸ್ನೇಹಿತರೆ, ಇವತ್ತು ನಾವು ತಿರುಪತಿಯ ದೇವಸ್ಥಾನದಲ್ಲಿ ನೋಡುವಾಗ ಪುಂಗನೂರು ಅಂತ ಒಂದು ತಳಿ ಇದೆ. ಇದು ಸರಿಸುಮಾರು 90ರಿಂದ 100 ಸೆಂಟಿಮೀಟ್ರ್ ಎತ್ತರ ಇರತಕ್ಕಂಥ ಜಗತ್ತಿನಲ್ಲಿ ಅತ್ಯಂತ ದುರ್ಲಭವಾಗಿರ್ತಕ್ಕಂಥ ತಳಿ ಇದು ಪುಂಗನೂರು ತಳಿ ಅಂತ ಹೇಳ್ತಾರೆ. ಈ ಒಂದು ಪುಂಗನೂರು ತಳಿಯನ್ನು TTD ಅವರು ಅನಾದಿ ಕಾಲದಿಂದನೂ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಅದರ ಒಂದು ಹಾಲಿನಿಂದಲೇ ನಮ್ಮ ತಿರುಪತಿ ವೆಂಕಟರಮಣನ ಪೂಜಾ ಕೈಂಕರ್ಯಗಳು ಪ್ರತಿದಿನ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇದನ್ನು ಮನಗಂಡಂತಹ ಆಂಧ್ರ ಪ್ರದೇಶ ಸರ್ಕಾರ ಇವತ್ತು ಪಲಮನೇರಿನಲ್ಲಿ ಈ ಪುಂಗನೂರಿನ ತಳಿಯನ್ನು ಸಂವರ್ಧನೆ ಮಾಡಬೇಕು, ಅದನ್ನು ಸಂರಕ್ಷಣೆ ಮಾಡಬೇಕು ಅಂತ ಇತ್ತೀಚೆಗಷ್ಟೇ ಒಂದು ಕ್ರಮವನ್ನು ಕೈಗೊಂಡಿದೆ. ಇದು ತುಂಬ ಸಂತಸ ಕೊಡುವಂಥ ವಿಚಾರ. ಸ್ನೇಹಿತರೆ, ಇವತ್ತು ಪ್ರಕೃತಿ ನಮಗೆ ವರದಾನವಾಗಿ ಕೊಟ್ಟಂತಹ ಗೋತಳಿಯ ಇನ್ನೊಂದು ವೈಶಿಷ್ಟ್ಯತೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈಗ ನಮ್ಮ ದೇಶೀಯ ಗೋತಳಿ ಏನಿದೆಯಲ್ಲ, ತನ್ನ ಅಂಗಚಲನೆ ಅಂದರೆ ತನ್ನ ದೇಹದ ಯಾವ ಭಾಗವನ್ನು ಬೇಕಾದ್ರೂ ಹಿಂಗೆ ದಡವುಕೊಳ್ಳುತ್ತೆ. ಅಂದರೆ ಈಗ ಉದಾಹರಣೆಗೆ ಚಲನೆ ಮಾಡೋ ಅಂಥ ಶಕ್ತಿ ಇದೆ ಅದಕ್ಕೆ. ಈ ನೊಣಗಳು ಕೂತಾಗ, ಬೇರೆ ಯಾವುದಾದ್ರೂ ಸೊಳ್ಳೆಗಳು ಕೂತಾಗ ಅದು ಶೇಕ್ ಮಾಡೋದ್ರ ಮುಖಾಂತರ ಅದನ್ನು ಓಡಿಸುವಂಥ ಶಕ್ತಿ ಇದೆ. ಆದರೆ ವಿದೇಶಿ ತಳಿಗಳಿಗೆ ಆ ರೀತಿಯಾಗಿ ಇಲ್ಲ. ಅದು ಅಂಗಚಲನೆ ಮಾಡಲಿಕ್ಕೆ ಅದಕ್ಕೆ ಶಕ್ತಿ ಇಲ್ಲ. ಅದು ಒಂಥರ ಜೆನೆಟಿಕ್ಲಿ ಮಾಡಿಫೈಡ್ ಕೋವ್ ಆಗೋಗಿದೆ. ಅಂದರೆ ಒಂದು ಮಿಷಿನ್ ಥರ, ಹಾಲು ಕೊಡೋ ಮಿಷಿನ್ ಥರ ಮಾಡಿಬಿಟ್ಟಿದೆ ಇವತ್ತು ನಮ್ಮ ವಿಜ್ಞಾನ ಅದನ್ನು. ಹಾಗಾಗಿ ಅದು ಒಂಥರ ಯಮಯಾತನೆ ಅನುಭವಿಸುತ್ತೆ. ಅಂದರೆ ಕಾಯಿಲೆ ಬಂದುಬಿಟ್ರೆ ಅದು ಮತ್ತೆ ಸದೃಢ ಆಗುವಂಥ ಅವಕಾಶಗಳು ತುಂಬ ಕಮ್ಮಿ. ನಾವು ರಸ್ತೆಯಲ್ಲಿ ನೋಡ್ಬೋದು ಈ ರೀತಿ ದೊಂಕ ಪಂಕ ಎಲ್ಲ ಆಗಿರ್ತದು. ಆದರೆ ದೇಶಿ ಗೋತಳಿಗಳು ಆ ಥರ ಅಲ್ಲ. ಅವು ಮೇವಿಲ್ಲದೆ ಇದ್ದಾಗ ಬಡಕಲಾದರೂ ಕೂಡ ಮಳೆ ಬಂದು ಸುಭಿಕ್ಷ ಕಾಲ ಬಂದಾಗ ಅವು ಕ್ಲೀನಾಗಿ ಮತ್ತೆ ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಆ ದೃಷ್ಟಿಕೋನದಿಂದ ನೋಡುವಾಗ ದೇಶಿ ತಳಿಗಳು ಹಾಲನ್ನು ಕಮ್ಮಿ ಕೊಡ್ತವೆ ಅಂತ ಹೇಳ್ತಕ್ಕಂಥದ್ದು ತುಂಬ ತಪ್ಪಾಗಿದೆ. ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯದ ನಂತರದಲ್ಲಿ ಕೆಲವೆಲ್ಲ ಘಟನೆಗಳು ನಡೆದಾಗ ತಳಿ ಸಂವರ್ಧನೆಯನ್ನು ಸರಿ ಮಾಡದೇ ಇರೋದರ ಕಾರಣ ಅದರ ಒಂದು ಸಂಕರಗಳಾಗಿ ತಳಿಗಳು ಅದರ ಹಾಲಿನ ಕೊಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿರ್ಬೋದು. ಆದರೆ ನಾವಿಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ವಿದೇಶಿ ತಳಿಯ ಹಾಲು ಮತ್ತು ದೇಶಿ ತಳಿಯ ಹಾಲಿನ ಗುಣಧರ್ಮಗಳಲ್ಲಿ ತುಂಬ ವ್ಯತ್ಯಾಸ ಇದೆ. ಇದರ ಕ್ವಾಲಿಟಿನೇ ಬೇರೆ, ಅದರ ಕ್ವಾಲಿಟಿನೇ ಬೇರೆ ಆಗಿದೆ. ಹಾಗಾಗಿ ದೇಶಿ ಗೋವಿನ ಹಾಲು ತುಂಬ ಉತ್ಕೃಷ್ಟವಾದದ್ದು. ಇದನ್ನು ನಾವು ಮನಗಾಣಬೇಕು. ಮತ್ತು ಒಂದು ಹಸು ತನ್ನ ಜೀವಿತಾವಧಿಯಲ್ಲಿ ಎಷ್ಟೋ ಸಗಣಿಯನ್ನು ಕೊಡ್ತದೆ. ಈ ಸಗಣಿಯಿಂದ ನಮ್ಮ ಕೃಷಿಗೆ ತುಂಬ ಒಂದು ಉಪಯೋಗ ಆಗುತ್ತೆ. ಇದನ್ನೆಲ್ಲ ನಾವು ಮನಗಾಣಬೇಕಾಗಿದೆ. ಹಾಗಾಗಿ ನಾನು ಕೊನೆಯದಾಗಿ ನಾನು ಒಬ್ಬ ಗೋಪ್ರೇಮಿ ಮೊದಲಿಂದನೂ. ಹಾಗಾಗಿ ನಾನು ಒಂದು ಚುಟುಕವಾದ ಕವನವನ್ನು ರಚನೆ ಮಾಡಿದ್ದೀನಿ. ಗೋವಿಲ್ಲದ ನಾಡು ಬೆಂಗಾಡು, ಗೋವನ್ನು ಕೊಲ್ಲುವ ನಾಡು ಸುಡುಗಾಡು, ಗೋವನ್ನು ರಕ್ಷಿಸಲು ಹಿಂದೂ ಧರ್ಮೀಯನೇ ನೀ ಹೋರಾಡು, ಗೋವನ್ನು ಸಂರಕ್ಷಿಸಲು ಸಾಧ್ಯವಾಗದಿದ್ದರೆ ಧರ್ಮವ ಮರೆತು ನೀ ಉಸಿರಾಡು. ಸ್ನೇಹಿತರೆ, ಇದಾಗಿತ್ತು autowalaನ ಗೋವಂಶದ ಕುರಿತಾಗಿ ಇಂದಿನ ಒಂದು autowala ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ಸಮಸ್ತ TV Vikramaದ ವೀಕ್ಷಕರಿಗೆ ಮತ್ತೊಮ್ಮೆ ಧನ್ಯವಾದಗಳು. TV Vikramaವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ, ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramaದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.